ங்க தௌணமஸ்தி லவணியோன் நம்பர் கொட்ட பர்த்தி புண்ணியவுணமஸ கணித்தீவ்யா ஃபோன் நம்பர் கொட்ட பர்த்தை புண்ணுரு நக வர்த்தி ஆசிங்க ஆசிணா லங்கா தவணை கண்தி லாவணியா சைடு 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 ஏன் ஆண்டு பார்த்தது மந்தி ಇವ್ ಅವನು ಕುರಿ ಮರಿ ಬೆಕ್ಕಿನ ಮರಿ ಬರೋದ್ರಿ ಮಂದ್ ಭೀ ಅಡ್ಡ ಬರ್ತದಲ್ರಿ ಅಪ್ಪ ಯಾವ ಓಣಿಯಿಂದ ಗಾಡಿ ಹೋಗ್ಬೇಕು ನನಗೆ ಅದೇ ತಿಳಿಯಲಕ್ಕದಲ್ರಿ ಅಲ್ರಿ ನಾ ಅಂದ್ರೆ ಏನು ನನ್ನ ಗಾಡಿ ಅಂದ್ರೆ ಏನು ಇವತ್ ರಾತ್ರಿ ನೈಟ್ ನೀಡೆದು ಪಂಡ್ರಾಪುರ್ ಕತ್ತಿ ಬಜಾರದ ಸರ್ಪುಳಿತಂದು ಇವತ್ತೀಗ ಕೆಂಚಿ ಕಾಲಿಗೆ ಹಾಕ್ಲಿಲ್ಲ ಅಂದ್ರೆ ಹೋಯ್ತು ಮಾತಾ रस की कमर कोने पहली नजर जब नजर से मिला ही मजा आ गया मेरे रस की कमर कोने पहली नजर जब नजर से मिला அவனே கேத்தான் நீண்டின கேத்தி திண்டிதே பண்ணி நப்பி இல்ல திண்டிள்ளே இல்ல லே ನಾವು ಲೇ ನೀನು ಆ ಮಾಡಿದ ಸವಂತಿ ಹೊಲ್ದಾಗ ಹೊಲ್ಸು ಬಣ್ಣಿ ರಿಕಾರ್ಡ್ ಹಾಕೊಂಡು ಇಲ್ಲಿಗೆ ಯಾಕೆ ಬಂದಿ ಅಂತ ಜಕ್ಕವ್ನ ಹೊಲ ಮುಗಿಸ್ಕೊಂಡು ಮಡ್ಡಿ ಮ್ಯಾಗ ಕುರಿಮರಿ ನೋಡ್ಲಿಕ್ಕೆ ಹೋದ ಅಟ್ರದಾಗ ನೀ ಇಲ್ಲಿ ಬಂದಿ ನೀ ಇಲ್ಲಿ ಯಾಕೆ ಬಂದಿ ನಮಗೆ ನೋಡಿ ನಗತಾರ ಇಲ್ಲಿ ಮುಂದೆ ಕೂತು ಮಂದಿ ನೀ ಹೇಳಿದು ಹೋಗು ಹೊಲಕ್ಕೆ ಇಲ್ಲ ನನಗೆ ಸಂದಿ ಗಾಡಿ ತಿರ್ಕೊಂಡು ಊರ ಹಿಂದೆ ಹೈಸಿಂದ ಹೋದ್ರೆ ಬೆನ್ ಹತ್ತತಾವೆ ನಮ್ಮ ಊರನ್ನ ಹಂದಿ ನೀ ಮಾತು ಕೇಳಿ ಕೊಡ್ದಂಗೆ ಆತು ನನಗೆ ಸೆರೆ ಸಿಂದೀ ಹಿಂಗ್ ಮಾಡಿ ನಮ್ಮ ಅಪ್ಪಂದ್ ಎಷ್ಟು ತಿಳಿ ತಿಂದಿ ಹೋಗಲ್ ಬಿಡ ಗಾಡಿ ಹೊಡೆದ ರೊಕ್ಕ ಎಷ್ಟು ತಂದಿ ಆಯ್ತಾ ಪಕ್ಕ ಅಪ್ಪ ಮಗಳು ಬಹಳ ಹುಷಾರಿ ಅಂದು ಲೆಕ್ಕ ಇಟ್ಟಿಂಗ್ ಅಂದಂಗ ಅನಿಸ್ತು ನೋಡು ಮೂವತ್ ಎಕರೆ ನೆಗಲಿಗ ಎಟ್ ಆತದ ಲೆಕ್ಕ ಮಾಡು ನಾಳೆ ಕೊಡ್ತೀನಿ ಅಂದ್ರೆ ಚಕ್ಕ ಏ ಹಂಗತ್ತ ಆ ಹಾಗಲ ಬಳಿ ಹನುಮಂದ್ ಆ ಸಂಧಿ ಮಣಿ ಸಣ್ಣ ಪದನಲ್ಲ ಅವಂದ್ ಏನಾಯ್ತ ಹಾಗಲ ಬಳಿ ಹನುಮವ ಹಳ್ಳಿಗೆ ಹೋಗಿ ಅಕ್ಕಿಯ ನೀನು ಮೂರು ತಿಂಗಳು ಬರಲ್ಲ ಹೌದಾ ಹಾ ಸಂಧಿಮನಿ ಸಣ್ಣಪ್ಪ ನಾವಂದ್ ಕತಿ ಏನ್ ಹೇಳಿ ನಮ್ಮ ಊರಾಗ ಐದ್ ಆರ್ ದಿನ ದಾಸೋಗಿ ಚಾಲು ಆಗ್ಯದ ಆ ದಾಸೋಗ್ಯ ಓಡ್ಯಾಡಿ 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 ಏನೋ ಅವನ್ ಹೆಣ್ತಿನ ಜರ ಕಾಲ್ ನುಸುಲು ಗೊತ್ತಿತ್ತ ಹೆಣ್ತಿ ಜರ ಕಾಲ್ ಓತೇಳಿ ಗಂಡುಗೆ ಹೇಳು ಕಾಲು ಒತ್ತಲು ಕೂಗ ಕಾಲ್ ಮೂರ್ದ ಗಿಶನ್ ಆಕಲ್ ಕೂಡ ದವಾಖಾನಿಗೆ ಹೋಗ್ಯನಂತ ಅವ್ರ ಮನಿಗ್ ಮುಂಜಾಳಿ ಹೋಗಿ ಬಂದಿದ ನಿಮ್ಮಪ್ಪ ನೀನ್ ನೋಡಿದ್ರ ಬರೀ ರೊಕ್ಕ ರೊಕ್ಕ ಸೈತಿರಿ ಎಲ್ಲಿ ತರ್ಲಿ ನಿಮ್ ಹೆಣ ರೊಕ್ಕ ಕೊಟ್ಟ ಹೊಡ್ಯಾಕ ಹಂಗೆಲ್ಲ ಇಲ್ಲಪ್ಪಿ ನೀ ಈಗ ರೊಕ್ಕ ಕೊಡ್ಲಿಕ್ಕೆ ನಮ್ಮಅಪ್ಪ ನಾ ಏನಂತ ಹೇಳಬೇಕು ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ ನಿಮ್ ಹೇಳೋದಲ್ಲ ಹೇಳದಲ್ಲ ನಾ ನಿಮ್ಮಪ್ಪನ ಬಯಾಗ ಮಾಡಿ ಹಾಕಲಿಕ್ಕೆ ಎಟ್ ತೇಳಿ ಹತ್ತದ ನಾವು ಜರ ಇಲ್ಲಿ ನಿತ್ಯವ ಅಂದ್ರೆ ಮ್ಯಾಗ ಜಿಟಿ ಜಿಟಿ ಮಳಿ ಹೊಂಟದ ನಮ್ಮ ಟಯರ್ ಇಳಿತಾವ ಎಂಟು ಇಂಚ್ ಕೆಂಚು ಅಂತ ಹುಡುಗ ಬಾಡಿಗೆ ಬಂಟ ನೀನ್ ಹಿಡಿದಿದ್ದು ನನ್ನ ಗಾಡಿ ಕಂಟ ನೋಡಿದು ನನ್ನ ಸೊಂಟ ಯಾಕೆ ಕಲ್ಲು ತುಂಟ ನೀ ಮಾತಾಡಿದೆ ಬರ್ರಿ ಬಂಟ ಬಂಟೋ ಮಾತಾಡಿದ ಬಂಟನಿ ಬರ್ಲಿ ಅವ ಕೆನ್ಸು ಆಯಲ್ ಚೇಂಜ್ ಮಾಡು ನನ್ನ ಡ್ಯೂಟಿ ಈ ಮಗನ ತಲೆ ಯಾಕೆ ಬಿಡ್ತೀನಿ ದಾಟಿ ಆಯಲ್ ಚೇಂಜ್ ಮಾಡೋದೈತಿ ಬನ್ ಬಂದ ಈ ಮಗನ ಮೆರದ್ ಮನಿಗೆ ಮೂರದ ಕುಳ್ಳ ಹಚ್ಚ ಮಗ ನೋಡ್ರಿ ಯಾಕೆ ಬಂದ ನಂದು ಯಾಕೆ ಡೌಟ್ ಇದೆ ಅಲೇ ಕಾಳ ಸಿಟ್ಟಿ ಬರಬೇಡ ನೀನು ಸ್ವಲ್ಪ ಜಿಟಿ ಜಿಟಿ ಮಳ್ಯಾಗ ತೊಯ್ದು ನೆಗಡಿ ಆಗೈತಿ

ಕೆಂಚವಾ ಎಲ್ಲಿದ್ಯಾ ನನ್ನ ಮಗಳ ಇದು ಪಕ್ಕ ಏಳ್ರಾಗ ಹುಟ್ಟಿದ್ಯಾ ಅದನ್ನೇ ಬಿಟ್ಟದ್ರಿ ಒಟ್ಟು ಪಾಪ ಇಲ್ಲೇ ಇದೀನಿ ಪಾ ನೀ ಈಗ ಬಂದ್ಯಾ ಇದೇ ಮಗಳ ಕಂಡ ಗಾಳಿ ಕೆಂದೋಳಿ ಎಲ್ಲ ಬಿಟ್ಟು ಕಂಡಪಿಡಿ ಧೂಳಿ ಏನಿದೆ ಎಲ್ಲ ಗದ್ಲಾ ಸೌಕರ್ ಇನ್ನ ಈಗ ಗೌಡ್ರ ಗೌಡ್ರ ಗತ್ಯಾಗ ರೋಟರ್ ಹೊಡೆದಕ್ಕಿ ಗಾಳಿ ಮಡಿ ಗಾಡಿ ತರುವಿನ್ರಿ ಆ ಪಡತರದ ಮಣ್ಣ ಹಾರಿ ಕಣ್ಣಾಗ ಹೋದ್ರಿ ಸ್ವಲ್ಪ ಕಣ್ಣು ಮುಚ್ಕೋರಿ ಇದೆಲ್ಲ ಹೇಳಕ್ಕೆ ನೀ ಯಾರಲ್ಲೇ ಬೇವಾರಿಸ ನನ್ನ ಮಗನ ಶಮಿಕ್ಯಾಗ ಮಜಿಗಿ ಕಡಿಸಲ್ಕ ಬಂದಿ ಏನ ಮಗನ ಮಾತ ಆಡಿದ್ರ ಮುತ್ತು ಒಡೆದ್ರ ಹೋಯ್ತು ಅಂದಂಗ ನಾ ಅಂದ ಮಾತಾ ಬರೋಬರ್ ಐತ್ ನೋಡ್ರಿ ಸೌಕರ್ ಆಕಾಶ ಮಾತ ಗಾಡಿ ಕೆಡ್ತಂದ್ರ ರಿಪೇರ್ ಮಾಡವನಾ ಅದೇನೆಲ್ಲ ಯಾಕಲೇ ಮಿತ್ರಿ ಡಬ್ಬಕ್ಕೆ ಅವ್ರ ಹೊಡೀಲಿ ನನ್ನ ಮಗ ಹಾಡ ನಿಂದರಿಸಿ ಪ್ರೇಮ್ ಲೋಕದ ಹಾಡ ಹಾಡಿ ಅಕ್ಕಿ ತಲೆ ಏನೇನ ಹಾಕಿ ಉದ್ ಮಾಡೈತಿರಿ ಮಕ್ಳ್ಯಾ ಜಾಡ್ಸಿ ಓದ ಮಕ್ಳ್ಯಾ ಗಡ್ರದ ನೀರಿ ಬಿಡ್ರಿ ಲೇ ಕಳ್ಳ ಕುಳ್ಳ ಹುಷಾರ್ ಏ ಓ ಅವ್ರ ನಾಚಕಿ ಎಲ್ಲಾ ಬಿಟ್ಟ ಕಾಣಿಸ್ತವ್ರಿ ಸೌಕರ ನಮಗ್ ಜರ ಅವ್ರ ನಾಚಿಕೆ ಇತ್ತಪ್ಪ ಅಂದ್ರೆ

ಕೊಟ್ಟಿಲ್ಲ ಸೌಕಾರು ಏ ಸೌಕಾರು ಅಕ್ಕಿ ಯಾಕೆ ಬೈತಿರಿ ನಾ ಅದೇನಿಲ್ಲ ನೀ ಆಯ್ಕೆ ಸಾಕ್ಷಿ ಕಸೆಲ್ಲ ಟೆನ್ಷನ್ ಗೆತ್ತೋ ಟೆನ್ಶನ್ ಮಾರಿಯಲ್ಲೂ ಹುಟ್ಟಾಳೆ ನನಗ ಹುಟ್ಟ್ಯಾಳ ಮಗನಿಗೆ ಹುಟ್ಟ್ಯಾಡ್ರಿ ಮಗಳಿನ ಹೊಡಿತೀನಿ ಬೈತೀನಿ ಬೆದರ್ತೀನಿ ಮಗನ ಇದೆ ನೀ ಯಾರು ನಡಿಯ ಮನಿ ನಾನು ಬರ್ತಾ ನೀನ್ ನಡೀನಾ ಬರ್ತಾ

お గొఢుదిలీఏథది. ధొపవాణూి చెనే చ Background pareatal! efecto GERِిజఛటు పెడుచిఎథ % గొణ్లా الన్యలేథద foto's. గొాయదుషటు.